ವೀರಭದ್ರ ಇದೊಂದು ಸಾಮಾನ್ಯ ಶಿವನ ಅವತಾರವಲ್ಲ. ಹೆಸರೇ ಹೇಳುವಂತೆ ವೀರನಾದ ಭದ್ರನೇ ವೀರಭದ್ರ. ಇದು ಶಿವನ ತನ್ನ ಶಕ್ತಿಯಾದ ಸತಿಯನ್ನು ಕಳೆದುಕೊಂಡ ರೋಷ, ಕೋಪ, ತಾಪ, ಹತಾಶೆ ಹಾಗೂ ರುದ್ರ ತಾಂಡವ ಹೀಗೆ ಎಲ್ಲವೂ ಸಹ ಒಟ್ಟಿಗೆ ಸೇರಿ ಆದಂತಹ ಶಿವನ ಜಟೆಯಿಂದ ಉದ್ಭವಿಸಿದ ಅವತಾರವೇ ಈ ವೀರಭದ್ರ ಅವತಾರ. ಇದು ಶಿವಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಇದು ಶಿವನ ಅತ್ಯಂತ ಪ್ರಖರ ಹಾಗೂ ಕೋಪದ ರೌದ್ರ ಅವತಾರವೆಂದೇ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಯಾರ ಹೆಸರನ್ನು ಕೇಳಿದರೆ ಇಡೀ ಅಸುರ ಕುಲವೇ ತತರಗುಟ್ಟುತ್ತಿತ್ತೋ ಅವನೇ ಈ ವೀರಭದ್ರ. ಇವನು ಯುದ್ಧಕ್ಕೆ ನಿಂತರೆ ಎದುರಾಳಿಗಳು ತರಗಲೆಯಂತೆ ಆಗುತ್ತಿದ್ದರು ಎಂದು ಉಲ್ಲೇಖವಿದೆ. ಸ್ನೇಹಿತರೆ, ಈ ವೀರಭದ್ರನ ಆಯುಧಗಳು ತ್ರಿಶೂಲ ಮತ್ತು ವೀರಗತ್ತಿಯಾಗಿತ್ತು. ಇವನ ಸಂಗಾತಿಯು ಭದ್ರಕಾಳಿ ಆಗಿದ್ದಾಳೆ. ಇನ್ನು ಸ್ನೇಹಿತರೆ, ಈ ಅವತಾರದ ಬಗ್ಗೆ ಹಾಗೂ ವೀರಭದ್ರನ ಬಗ್ಗೆ ತಿಳಿಯಬೇಕೆಂದರೆ ಮೊದಲು ನಾವು ಶಿವಪುರಾಣದಲ್ಲಿ ಉಲ್ಲೇಖಿತವಾಗಿರುವ ಪೌರಾಣಿಕ ಹಿನ್ನೆಲೆಯನ್ನು ತಿಳಿಯಬೇಕಾಗುತ್ತದೆ. ಬನ್ನಿ, ಇವನ ಉದ್ಭವ ಹೇಗೆ ಆಯಿತು, ಹಾಗೆ ಭದ್ರಕಾಳಿ ಹೇಗೆ ಉದ್ಭವವಾದಳು, ಇದಕ್ಕೆ ಕಾರಣವೇನು, ಪ್ರತಿಯೊಂದನ್ನು ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ಇದನ್ನು ತಿಳಿಯಲು ನಾವು ದಕ್ಷ ಮಹಾಯಜ್ಞಕ್ಕೆ ಮತ್ತೆ ಹೋಗಬೇಕಾಗುತ್ತದೆ. ಶಿವನ ಶಕ್ತಿಯಾದ ಪಾರ್ವತಿಯು ಸತಿ ರೂಪದಲ್ಲಿ ದಕ್ಷ ಪ್ರಜಾಪತಿಯ ಮಗಳಾಗಿ ಜನಿಸಿರುತ್ತಾಳೆ. ದಕ್ಷನು ಶಿವದ್ವೇಷಿಯಾಗಿದ್ದು ತನ್ನ ತಂದೆನಾದ ಬ್ರಹ್ಮನ ಒಂದು ತಲೆಯನ್ನು ಶಿವನು ಕಡಿದನು ಹಾಗೂ ಬ್ರಹ್ಮದೇವರಿಗೆ ಭೂಲೋಕದಲ್ಲಿ ಪೂಜೆ ಪುನಸ್ಕಾರ ಇಲ್ಲವಂತೆ ಮಾಡಿದನು ಎಂದು ತಿಳಿದು ಶಿವನನ್ನು ತ್ರಿಮೂರ್ತಿಗಳಿಂದ ಬೇರ್ಪಡಿಸಿ ಶಿವನೇ ದ್ವೇಷಿಯಾಗಿರುತ್ತಾನೆ. ಅಷ್ಟೇ ಅಲ್ಲದೆ ಯಾವ ಪೂಜೆಗಳಲ್ಲೂ ಶಿವನಿಗೆ ಕರೆಯುತ್ತಿರಲಿಲ್ಲ. ಇಷ್ಟು ಶಿವದ್ವೇಷಿಯಾದ ಇಷ್ಟೊಂದು ಶಿವದ್ವೇಷಿಯಾದ ಪ್ರಜಾಪತಿ ದಕ್ಷನ ಕೊನೆಯ ಮಗಳು ಹಾಗೂ ಅತ್ಯಂತ ಪ್ರೀತಿ ಪಾತ್ರಳ ಪುತ್ರಿಯೇ ಸತೀದೇವಿ. ಇವಳು ಶಿವನ ಶಕ್ತಿ ಪಾರ್ವತಿ ದೇವಿಯಾಗಿದ್ದವಳು. ಮಾನವ ರೂಪದಲ್ಲಿ ಜನಿಸಿ ಶಿವನನ್ನು ಸೇರಬೇಕಾಗಿರುತ್ತದೆ. ಆದರೆ ದಕ್ಷನು ಅದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಇದಕ್ಕಾಗಿ ಅವಳು ಅವನ ವಿರುದ್ಧವೇ ನಿಂತು ಶಿವನನ್ನು ವರಿಸುತ್ತಾಳೆ. ವಿವಾಹ ಕೂಡ ಆಗಿ ಕೈಲಾಸ ಮತ್ತು ಶಿವನ ಜೊತೆ ಸೇರಿ ಶಿವನ ಜೊತೆ ಶಕ್ತಿ ಸೇರಿ ಒಂದಾಗಿರುತ್ತಾರೆ. ಇದರಿಂದ ಅತ್ಯಂತ ಕ್ರೋಧಗೊಂಡಿದ್ದ ದಕ್ಷನು ಅವಳನ್ನು ತನ್ನ ಇಚ್ಛೆಗೆ ವಿರುದ್ಧವಾಗಿ ನಡೆದುಕೊಂಡಳು ಎಂದು ಅವಳನ್ನೂ ಕೂಡ ತನ್ನ ಸ್ವಂತ ಮಗಳನ್ನು ಸಹ ದ್ವೇಷಿಸಲು ಪ್ರಾರಂಭಿಸಿರುತ್ತಾನೆ. ಹೀಗಿರುವಾಗ ದಕ್ಷ ಪ್ರಜಾಪತಿಯು ಒಂದು ಮಹಾಯಜ್ಞವನ್ನು ಶಿವನಿಗೆ ಮುಜುಗರ ಮತ್ತು ಅವಮಾನ ಮಾಡಲೆಂದೇ ಆಯೋಜನೆ ಮಾಡುತ್ತಾನೆ. ಆ ಮಹಾಯಜ್ಞಕ್ಕೆ ಇಡೀ ಬ್ರಹ್ಮಾಂಡವನ್ನೇ ಆಹ್ವಾನಿಸಿರುತ್ತಾನೆ. ಆದರೆ ಶಿವ ಮತ್ತು ಸತಿ ಇಬ್ಬರನ್ನು ಮಾತ್ರ ಆಹ್ವಾನಿಸಿರುವುದಿಲ್ಲ. ಅಂದರೆ ಕೈಲಾಸದಲ್ಲಿ ವಾಸಿಸುವ ಯಾರಿಗೂ ಸಹ ಆ ಮಹಾಯಜ್ಞಕ್ಕೆ ಆಹ್ವಾನ ಸಿಕ್ಕಿರುವುದಿಲ್ಲ.
ಇದನ್ನು ಮೊದಲೇ ತಿಳಿದಿದ್ದ ಶಿವನು ಇದರ ಬಗ್ಗೆ ಜಾಸ್ತಿ ಯೋಚಿಸಲು ಹೋಗಿರುವುದಿಲ್ಲ. ಆದರೆ ಸತಿಗೆ ಈ ವಿಷಯವು ತಿಳಿದು ತನ್ನ ತಂದೆ ನಡೆಸುತ್ತಿರುವ ಮಹಾಯಜ್ಞಕ್ಕೆ ಹೊರಡಲು ಸಿದ್ಧಳಾಗುತ್ತಾಳೆ. ಆದರೆ ಶಿವನ ಬಳಿ ಹೋಗಿ ಹೋಗಲು ಅನುಮತಿಯನ್ನು ಕೇಳುತ್ತಾಳೆ. ಆಗ ಶಿವನು, ಸತಿ ಹೋಗಬೇಡ, ಅಲ್ಲಿ ನಿನಗೆ ತುಂಬ ಅವಮಾನವಾಗುತ್ತದೆ, ಅಷ್ಟೇ ಅಲ್ಲದೆ ಕರೆಯದೆ ನಮ್ಮನ್ನು ಕರೆದಿಲ್ಲ, ಕರೆಯದೇ ಇರುವ ಜಾಗಕ್ಕೆ ಹೋಗುವುದು ಸರಿಯಲ್ಲ ಎಂದು ಪರಿಪರಿಯಾಗಿ ಶಿವನು ಹೇಳಿದರೂ ಸತಿ ಶಿವನ ಮಾತನ್ನು ಕೇಳುವುದಿಲ್ಲ. ನನ್ನ ತಂದೆ ಇಂತಹ ಮಹಾಯಜ್ಞವನ್ನು ಮಾಡುತ್ತಿರುವಾಗ ಅವರು ನನ್ನ ಕರೆಯದೇ ಇದ್ದರೂ ನಾನು ಹೋಗುತ್ತೇನೆ ಎಂದು ಹೊರಡಲು ನಿಲ್ಲುತ್ತಾಳೆ ಹಾಗೂ ಸಿದ್ಧವಾಗುತ್ತಾಳೆ. ಶಿವನು ಅವಳನ್ನು ಹೋಗದಂತೆ ತಡೆಯಲು ವಿಧ ವಿಧವಾಗಿ ಪ್ರಯತ್ನಿಸಿದರೂ ಸತಿ ಅವನ ಮಾತನ್ನು ಕೇಳುವುದಿಲ್ಲ. ಹಾಗೆ ಆ ಸ್ಥಿತಿಯಲ್ಲೂ ಕೂಡ ಅವಳು ಇರುವುದಿಲ್ಲ. ಆಗ ಶಿವನು ಮತ್ತೆ, ಸತಿ, ಈ ಮಹಾಯಜ್ಞವನ್ನು ನನ್ನ ಮತ್ತು ನಿನ್ನನ್ನು ಅವಮಾನಿಸಲೆಂದೇ ಆಯೋಜನೆ ಮಾಡಲಾಗಿದೆ, ಆದ್ದರಿಂದ ನೀನು ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋಗಬೇಡ ಎಂದು ಹೇಳುತ್ತಾನೆ. ಆದರೆ ಸತಿಯು ಅವನ ಮಾತನ್ನು ಕೇಳದೆ ಒಬ್ಬಳೇ ಕೈಲಾಸ ಬಿಟ್ಟು ದಕ್ಷನ ಮಹಾಯಜ್ಞ ನಡೆಯುತ್ತಿದ್ದ ಸ್ಥಳಕ್ಕೆ ಹೊರಡುತ್ತಾಳೆ. ಹೀಗೆ ಶಿವನ ಶಕ್ತಿಯು ಸತೀದೇವಿಯು ಶಿವನ ಮಾತು ಕೇಳದೆ ಯಜ್ಞ ನಡೆಯುತ್ತಿದ್ದ ಸ್ಥಳಕ್ಕೆ ಬಂದು ಬರುತ್ತಾಳೆ. ಅವಳಿಗೆ ದಕ್ಷ ಮಹಾರಾಜನು, ಯಾರು ನಿನ್ನನ್ನು ಮತ್ತು ನಿನ್ನ ಗಂಡನನ್ನು ಇಂಥ ಸಂಸ್ಕಾರವಂತರು ಮಾಡುವಂಥ ಮಹಾಯಜ್ಞಕ್ಕೆ ಅಂಥ ಸ್ಮಶಾನವಾಸಿಯನ್ನು ಆಹ್ವಾನ ಕೊಟ್ಟಿದ್ದಾರೆ, ಆಹ್ವಾನವಿಲ್ಲದೆ ಹೇಗೆ ಬರುತ್ತೀರಾ ನೀವು? ನಿಮಗೆ ಸ್ವಲ್ಪವೂ ಸಂಸ್ಕಾರವಿಲ್ಲವೇ? ನಿನ್ನನ್ನು ನನ್ನ ಮಗಳಾಗಿ ಪಡೆದಿದ್ದು ನನ್ನ ದೌರ್ಭಾಗ್ಯ, ನೀನು ಸಹ ಆ ಸ್ಮಶಾನವಾಸಿಯ ಜೊತೆ ಸೇರಿ ಸಂಸ್ಕಾರವನ್ನು ಮರೆತೆಯಾ ಎಂದು ಅವಳನ್ನು ಅವಮಾನಿಸುತ್ತಾನೆ. ಆಗ ಸತೀದೇವಿಯು, ನಾನು ನಿನ್ನ ಮಗಳಾಗಿ ಈ ಮಹಾಯಜ್ಞಕ್ಕೆ, ನನ್ನ ತಂದೆ ನಡೆಸುತ್ತಿರುವ ಮಹಾಯಜ್ಞಕ್ಕೆ ಬಂದಿರುವೆ ಎಂದು ಹೇಳಿದಾಗ, ನೀನು ಆ ಭಿಕ್ಷುಕನ ಹೆಂಡತಿಯಾದ ಮೇಲೆ ನನ್ನ ಮಗಳಲ್ಲ ಎಂದು ಆ ಮೃಗವನ್ನು ಮದುವೆಯಾದೆಯೋ ಅವತ್ತೇ ನನ್ನ ಪಾಲಿಗೆ ನೀನು ಇಲ್ಲವಾದೆ ಎಂದು ಮನ ಬಂದಂತೆ ಸತಿಯನ್ನು ಮತ್ತು ಶಿವನನ್ನು ಬಾಯಿಗೆ ಬಂದಂತೆ ಬೈದು ಹೀಯಾಳಿಸಿ ಅಪಮಾನಿಸುತ್ತಾನೆ. ಹೀಗೆ ದಕ್ಷ ಪ್ರಜಾಪತಿಯು ತನ್ನ ಎಲ್ಲೆ ಮೀರಿ ವಿ ಸತೀದೇವಿಯನ್ನು ಅವಮಾನಿಸುತ್ತಾನೆ. ಆಗ ಸತೀದೇವಿಯ ಸಹನೆಯ ಕಟ್ಟೆಯು ಒಡೆಯುತ್ತದೆ. ಒಡೆದು, ಸಾಕು ಮಾಡು ನಿನ್ನ ಶಿವ ನಿಂದನೆಯನ್ನು, ಶಿವನನ್ನು ಎಷ್ಟು ಅವಮಾನಪಡಿಸುತ್ತಿದ್ದೀಯ ನೀನು, ನನ್ನನ್ನು ಅವಮಾನಿಸಿದರೆ ನಾನು ಸಹಿಸಿಕೊಳ್ಳಬಲ್ಲೆ, ಆದರೆ ಶಿವನ ಅವಮಾನವನ್ನು ಎಂದು ನಾನು ಸಹಿಸಲಾರೆ ಎಂದು ಕೋಪೋದ್ರಿಕ್ತಳಾಗಿ ಸತಿ ತನ್ನ ಆದಿಶಕ್ತಿ ಅವತಾರಕ್ಕೆ ಬರುತ್ತಾಳೆ. ಅವಳ ಆದಿಶಕ್ತಿ ಅವತಾರವನ್ನು ನೋಡಿ ಎಲ್ಲರೂ ಸಹ ಭಯಭೀತರಾಗುತ್ತಾರೆ. ಆಗ ಆದಿಶಕ್ತಿಯು ಹೇ ದಕ್ಷ, ನಾನು ಇದೇ ಒಂದು ಕ್ಷಣದಲ್ಲಿ ನಿನ್ನನ್ನು ವಧೆ ಮಾಡಬಲ್ಲೆ, ಆದರೆ ನಾನು ಹಾಗೆ ಮಾಡಲಾರೆ. ಏಕೆಂದರೆ ಈ ದೇಹಕ್ಕೆ ನೀನು ಜೀವ ಕೊಟ್ಟಿರುವೆ. ಆದ್ದರಿಂದ ನಾನು ನಿನ್ನನ್ನು ಈ ವಧೆ ಮಾಡಲಾರೆ. ಈ ಯಜ್ಞಕುಂಡಕ್ಕೆ ಹಾರಿ ನನ್ನ ಪ್ರಾಣ ತ್ಯಾಗ ಮಾಡುವೆ. ನಿನ್ನ ಕೊಟ್ಟಂಥ ಈ ಜೀವ ನನಗೆ ಬೇಡ ಎಂದು ಹೇಳಿ ಮತ್ತೆ ಸತಿ ರೂಪಕ್ಕೆ ಬರುತ್ತಾಳೆ. ಮತ್ತೆ ಸತಿ ರೂಪವನ್ನು ಪಡೆದುಕೊಂಡ ನಂತರ ನಿನ್ನನ್ನು ಶಿವ ಬಂದು ನೋಡಿಕೊಳ್ಳುತ್ತಾನೆ, ನಾನು ಬರುವೆ ಎಂದು ಅಗ್ನಿಕುಂಡಕ್ಕೆ ಯಾರು ಎಷ್ಟೇ ಹೇಳಿದರೂ ಕೇಳದೆ ಹಾರಿ ತನ್ನ ಪ್ರಾಣ ತ್ಯಾಗ ಮಾಡಿಬಿಡುತ್ತಾಳೆ. ಅವಳು ಯೋಗ ಶಕ್ತಿಯಿಂದ ತನ್ನ ದೇಹವನ್ನು ದಹಿಸಿಕೊಳ್ಳುತ್ತಾಳೆ. ಹೀಗೆ ಆ ಯಜ್ಞಕ್ಕೆ ಹೋಗುವುದು ಬೇಡ ಎಂದು ಶಿವನು ತಡೆದರೂ ಅಲ್ಲಿಗೆ ಬಂದಂಥ ಸತಿಯು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿಕೊಳ್ಳಬೇಕಾಗುತ್ತದೆ. ಸತಿಯು ತನ್ನ ಪ್ರಾಣತ್ಯಾಗ ಮಾಡಿದ ವಿಷಯ ತಿಳಿದ ಶಿವನು ತನ್ನ ರುದ್ರಾವತಾರವನ್ನು ತಾಳಿ ಶಿವ ತಾಂಡವವನ್ನು ಶುರು ಮಾಡುತ್ತಾನೆ. ಒಂದು ಕಡೆ ತನ್ನ ಶಕ್ತಿಯನ್ನು ಕಳೆದುಕೊಂಡ ನೋವು, ಕೋಪ, ಹಾಗೆ ಅವಳನ್ನು ಉಳಿಸಿಕೊಳ್ಳಲು ಆಗಲಿಲ್ಲವೆಂಬ ಹತಾಶೆ ಎಲ್ಲ ಒಟ್ಟಿಗೆ ಸೇರಿ ಶಿವನು ಕೋಪೋದ್ರಿಕ್ತನಾಗಿ ಶಿವ ತಾಂಡವವನ್ನು ಶುರು ಮಾಡುತ್ತಾನೆ. ಇಡೀ ಸೃಷ್ಟಿಯೇ ತಲ್ಲಣಗೊಳ್ಳುತ್ತದೆ. ಆಗ ಶಿವನು ತನ್ನ ಜಟೆಯಿಂದ ಒಂದು ಗೊಂಚು ಕೂದಲನ್ನು ಕಿತ್ತು ನೆಲಕ್ಕೆ ಬಿಸಾಕುತ್ತಾನೆ. ಆ ಜುಟ್ಟು ಜಟೆಯಿಂದ ವೀರಭದ್ರನು ಉದ್ಭವವಾಗುತ್ತಾನೆ. ವೀರಭದ್ರನು ಭಯಂಕರ ರೂಪವಾಗಿ ರೂಪದಲ್ಲಿ ಉದ್ಭವವಾಗಿ ತನ್ನ ಕೈಯಲ್ಲಿ ತ್ರಿಶೂಲ ಹಾಗೂ ವೀರಗತ್ತಿಯನ್ನು ಹಿಡಿದು ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಅವನ ಜೊತೆ ಭದ್ರಕಾಳಿಯು ಸಹ ಸೃಷ್ಟಿಯಾಗುತ್ತಾಳೆ. ಆಗ ಶಿವನು ವೀರಭದ್ರನಿಗೆ, ಹೋಗು ವೀರಭದ್ರ, ಆ ದಕ್ಷನ ಅಹಂಕಾರವನ್ನು ಅಳಿಸಿ ಅವನ ವಧೆ ಮಾಡು ಎಂದು ಹೇಳುತ್ತಾನೆ. ಆಗ ವೀರಭದ್ರ ಮತ್ತು ಭದ್ರಕಾಳಿ ಇಬ್ಬರು ಸಹ ದಕ್ಷ ಯಜ್ಞ ನಡೀತಿದ್ದ ಸ್ಥಳಕ್ಕೆ ಬರುತ್ತಾರೆ. ಅವರು ಬರುತ್ತಿರುವುದನ್ನು ನೋಡಿದ ದಕ್ಷನು ತನ್ನ ಸೈನಿಕರನ್ನು ಅವರನ್ನು ತಡೆಯಲು ಕಳಿಸುತ್ತಾನೆ. ಆದರೆ ಸೈನಿಕರು ವೀರಭದ್ರ ಹಾಗೂ ಭದ್ರಕಾಳಿ ಎದುರು ತರಗೆಲೆಯಂತೆ ತೇಲಿ ಹೋಗುತ್ತಾರೆ. ಇಬ್ಬರು ಸೈನಿಕರ ರುಂಡವನ್ನು ಚೆಂಡಾಡುತ್ತಾರೆ, ಅರಮನೆಯ ಪ್ರವೇಶಿಸುತ್ತಾರೆ. ಆಗ ದಕ್ಷನು ತನ್ನ ರಕ್ಷಣೆಗಾಗಿ ಮಹಾವಿಷ್ಣುವನ್ನು ಬೇಡಿಕೊಳ್ಳುತ್ತಾನೆ. ಆಗ ಮಹಾವಿಷ್ಣುವು ವೀರಭದ್ರ ಹಾಗೂ ಭದ್ರಕಾಳಿ ಎದುರು ಯುದ್ಧಕ್ಕೆ ನಿಲ್ಲುತ್ತಾನೆ. ಅವನು ಸಹ ಸ್ವಲ್ಪ ಕಾಲದವರೆಗೆ ಅವರ ಜೊತೆ ಯುದ್ಧ ಮಾಡುತ್ತಾನೆ. ಆಗ ಭದ್ರಕಾಳಿಯು, ಅಣ್ಣ, ಈ ದುರಹಂಕಾರಿಗೆ ಸಹಾಯ ಮಾಡುತ್ತಿರುವೆಯಾ? ನಿನ್ನ ತಂಗಿಯನ್ನು ಅಗ್ನಿಗೆ ಆಹುತಿಯಾಗಲು ಈ ಅಹಂಕಾರಿಯೇ ಕಾರಣ.
ದಯವಿಟ್ಟು ಹೊರಟು ಹೋಗು ಎಂದಾಗ ಮಹಾವಿಷ್ಣುವು ಅಲ್ಲಿಂದ ಹೊರಟು ಹೋಗುತ್ತಾರೆ. ಆಗ ದಕ್ಷನು ಒಬ್ಬಂಟಿಯಾಗುತ್ತೇನೆ. ಆಗ ವೀರಭದ್ರ ಅವನ ಅರಮನೆಯನ್ನು ಪ್ರವೇಶಿಸಿ ಯಜ್ಞದ ಸ್ಥಳದಲ್ಲಿ ಅವನು ಬಚ್ಚಿಟ್ಟುಕೊಂಡಿದ್ದಂಥ ದಕ್ಷನನ್ನು ಹೊರ ಎಳೆದು ತಂದು ನಿಲ್ಲಿಸುತ್ತಾನೆ. ಆಗ ವೀರಭದ್ರನನ್ನು ನೋಡಿದಂಥ ಅಲ್ಲಿ ನೆರೆದಿದ್ದ ಎಲ್ಲ ಪ್ರಜೆಗಳು ಕೈ ಮುಗಿದು ಅವನ ಅವತಾರವನ್ನು ನೋಡಿ ಭಯಭೀತರು ಕೂಡ ಆಗುತ್ತಾರೆ. ವೀರಭದ್ರನ ರೂಪ ಭಯಪಡಿಸುವಂಥ ರೂಪವಾಗಿದ್ದು ಭಯಂಕರವಾಗಿರುತ್ತಾನೆ. ಆಗ ದಕ್ಷನು ಪ್ರಾಣಭಯದಿಂದ, ಮಹಾದೇವ, ನಾನಿನ್ನನ್ನು ಕ್ಷಮಿಸುತ್ತೇನೆ, ನನ್ನನ್ನು ಕ್ಷಮಿಸಿ, ಮನ್ನಿಸಿ, ನನ್ನನ್ನು ದಯಮಾಡಿ ಈ ವೀರಭದ್ರನಿಗೆ ಹೇಳಿ ನನ್ನನ್ನು ಬಿಡಲು, ಏನು ಮಾಡದಂತೆ ಅವನಿಗೆ ಹೇಳಿ ವಿಧ ವಿಧವಾಗಿ ಕೇಳಿಕೊಳ್ಳುತ್ತಾನೆ. ಆದರೆ ಆಗ ವೀರಭದ್ರನು ದಕ್ಷನಿಗೆ ಹತ್ತಿರ ಬಂದು, ಹೇ ದುರಂಕಾರಿ ದಕ್ಷ, ನನ್ನನ್ನು ನೀನು ಅವಮಾನಿಸಿದರು ಸುಮ್ಮನಿದ್ದೆ, ನನಗೆ ಪೂಜೆ ಇಲ್ಲದಂತೆ ಮಾಡಿದಾಗ ಸುಮ್ಮನಿದ್ದೆ, ಆದರೆ ಈಗ ನನ್ನ ಶಕ್ತಿಯಾಗಿದ್ದ ಸತಿಯ ಸಾವಿಗೆ ಕಾರಣ ನೀನು, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಎಂದು ಹೇಳಿ ಅವನ ರುಂಡವನ್ನು ಚೆಂಡಾಡಿ ಕತ್ತರಿಸುತ್ತಾನೆ. ಅವನ ಕತ್ತರಿಸಿದ ರುಂಡವು ಹೋಗಿ ಅವನ ಯಜ್ಞಕುಂಡದಲ್ಲೇ ಬೀಳುತ್ತದೆ. ಹೀಗೆ ವೀರಭದ್ರನು ದಕ್ಷನ ರುಂಡವನ್ನು ಚೆಂಡಾಡಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಗ ಅಲ್ಲಿಗೆ ಮಹಾದೇವನು ಬರುತ್ತಾನೆ. ಮಹಾದೇವನು ಬಂದು ತನ್ನ ಸತಿ ಸತಿಯ ಸುಟ್ಟು ಕರಕಲಾದ ದೇಹವನ್ನು ಎತ್ತಿಕೊಂಡು ನೋವಿನಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಂತರ ಸುಮಾರು ವರ್ಷಗಳ ಕಾಲ ಹೀಗೆ ಶಿವನು ಸತಿ ದೇಹವನ್ನು ಎತ್ತಿಕೊಂಡು ಓಡಾಡುತ್ತಿರುವಾಗ ಸೃಷ್ಟಿಯು ಕಲ್ಲೋಲ ಕಲ್ಲೋಲವಾಗುತ್ತದೆ. ಸೃಷ್ಟಿಯಲ್ಲಿ ಶಿವಶಕ್ತಿ ಇಲ್ಲದೆ ನಡೆಸಲು ಅಸಾಧ್ಯವಾದಾಗ ಶ್ರೀ ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ಛಿದ್ರಗೊಳಿಸುತ್ತಾನೆ. ಹಾಗೆ ಛಿದ್ರಗೊಂಡ ಸತಿಯ ದೇಹದ ಭಾಗಗಳು ಭಾರತದ ಎಲ್ಲ ಭಾಗಗಳಲ್ಲೂ ಬೀಳುತ್ತವೆ. ಸತಿ ದೇಹದ ಭಾಗಗಳು ಬಿದ್ದಿರುವ ಸ್ಥಳಗಳಿಗೆ ಶಿವನು ಭೇಟಿ ಕೊಟ್ಟು ಅಲ್ಲಿ ಸತಿಯ ದೇವಿಯ ಪ್ರತಿಷ್ಠಾಪನೆ ಮಾಡಿ ಅವುಗಳನ್ನು ಶಕ್ತಿ ಪೀಠಗಳನ್ನಾಗಿ ಪರಿವರ್ತಿಸುತ್ತಾನೆ ಎಂಬುದಾಗಿ ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಇತ್ತ ವೀರಭದ್ರನಿಗೆ ಶಿವನು ಕರ್ನಾಟಕದ ಕದಳಿವನದಲ್ಲಿರುವ ಹೋಗಿ ನೆಲೆಸುವಂತೆ ಹೇಳಿದಾಗ ಅಲ್ಲಿಗೆ ಬಂದು ವೀರಭದ್ರನು ನೆಲೆಸುತ್ತಾನೆ. ಮುಂದೆ ಅದೇ ಕ್ಷೇತ್ರವು ಬಾಳೆಹೊನ್ನೂರು ಎಂಬುದಾಗಿ ಪ್ರಸಿದ್ಧಿಯಾಗಿದೆ. ಈಗ ಅಲ್ಲಿ ಒಂದು ಪ್ರಸಿದ್ಧ ವೀರಭದ್ರೇಶ್ವರ ದೇವಸ್ಥಾನವು ಹಾಗೂ ವೀರಶೈವ ಲಿಂಗಾಯತರ ಬಾಳೆಹೊನ್ನೂರು ಮಠವೂ ಸಹ ಇದು ತುಂಬ ಪ್ರಸಿದ್ಧವಾಗಿದೆ. ಹೀಗೆ ಶ್ರೀ ವೀರಭದ್ರೇಶ್ವರನನ್ನು ಅನೇಕ ಜಾಟ್ ಕುಟುಂಬಗಳು ಮತ್ತು ವೀರಶೈವ ಲಿಂಗಾಯತ ಉಪಪಂಗಡಗಳು ತಮ್ಮ ಪೂರ್ವಜ ಎಂದು ಪರಿಗಣಿಸಿ ಶಿವನ ಜಟೆಯಿಂದ ಬಂದವನು ಎಂದು ನಂಬುತ್ತಾರೆ. ಹಾಗೆ ಕ್ಷತ್ರಿಯ ಗುಣ ಹೊಂದಿದ್ದು ಅಹಂಕಾರ ತಾರತಮ್ಯವನ್ನು ಇವನು ನಿರ್ಲಕ್ಷಿಸುತ್ತಾನೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಇಲ್ಲಿಗೆ ನಾವು ವೀರಭದ್ರನ ರುದ್ರ ಅವತಾರದ ಬಗ್ಗೆ, ಅವನ ಹುಟ್ಟಿನ ಉದ್ಭವದ ಬಗ್ಗೆ ಹಾಗೂ ಅವನ ಅವನ ಶಿವನ ಅವತಾರದ ಬಗ್ಗೆ ಪ್ರತಿಯೊಂದನ್ನು ತಿಳಿದುಕೊಂಡೆವು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಮುಕ್ತಾಯವಾಯಿತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಮುಂದೆ ಮತ್ತೆ ಇದೇ ಥರ ಒಂದು ಇಂಟ್ರೆಸ್ಟಿಂಗ್ ಹಾಗೂ ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.